ಮೊಟ್ಟ ಮೊದಲ ಬಾರಿಗೆ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಅವರ ಸರ್ಕಾರ ಇಟಲಿಯಲ್ಲಿ ಕಾರಾಗೃಹದಲ್ಲಿರುವ ಕೈದಿಗಳಿಗೂ ಖಾಸಗಿ ಕೋಣೆಯನ್ನ ತೆರೆದಿದೆ. ಇನ್ಮುಂದೆ ಈ ಬಂದಿಖಾನೆಯಲ್ಲಿ ಕೈದಿಗಳ ಸಂಬಂಧಿಕರು, ಆಪ್ತರು ಯಾರೇ ಬಂದರೂ ಇದೇ ಕೋಣೆಯಲ್ಲಿ ಆತ್ಮೀಯವಾಗಿ ಚರ್ಚೆ ನಡೆಸಬಹುದು. ಇಟಲಿ ಮಧ್ಯ ಉಂಬ್ರಿಯಾ ಪ್ರದೇಶದ ಸೆಂಟ್ರಲ್ ಜೈಲಿನಲ್ಲಿ ದೇಶದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಖಾಸಗಿ ಕೋಣೆಯಲ್ಲಿ ಸ್ಥಾಪಿಸಲಾಗಿದೆ. ಕೈದಿಗಳನ್ನ ಭೇಟಿ ಮಾಡಲು ಹೊರಗಿನಿಂದ ಅವರ ಆಪ್ತರು ಜೈಲಿಗೆ ಆಗಮಿಸಿದ್ರೆ ಅವರಿಗೆ ಈ ಕೋಣೆಯೊಳಗೆ ಹೋಗಲು ಅನುಮತಿ ನೀಡಲಾಗುತ್ತೆ. ಇತ್ತೀಚೆಗೆ ಇಟಲಿ ಕೋರ್ಟ್ ಕೈದಿಗಳಿಗೂ ಆತ್ಮೀಯವಾದ ಸಭೆ ಮಾಡೋದು ಸಂವಿಧಾನದ ಹಕ್ಕು. ಹೀಗಾಗಿ ಕಾರಾಗೃಹದಲ್ಲಿ ಇದಕ್ಕೆ ಅವಕಾಶ ನೀಡಬೇಕು ಅನ್ನೋ ಐತಿಹಾಸಿಕ ತೀರ್ಪು ನೀಡಿತ್ತು. ನ್ಯಾಯಾಲಯದ ಆಜ್ಞೆಯ ಹಿನ್ನೆಲೆಯಲ್ಲಿ ಇಟಲಿ ಸರ್ಕಾರ ಇದೇ ಮೊದಲ ಬಾರಿಗೆ ಈ ಖಾಸಗಿ ಕೋಣೆಯ ಸೇವೆಯನ್ನ ಆರಂಭ ಮಾಡಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.